ಇದು ಪ್ರಪಂಚದ ಇತಿಹಾಸದಲ್ಲೇ ದೊಡ್ಡ ತಂತ್ರಜ್ಞಾನ ಕ್ರಾಂತಿಯೊಂದರ ಕತೆ. ಒಬ್ಬ ಹುಡುಗನ ಕನಸು, ಅವನ ಹೋರಾಟ ಮತ್ತು ಕೊನೆಗೆ ಅವನು ಬದಲಾಯಿಸಿದ ಸಮಗ್ರ ವಿಶ್ವ. ಇದು ಬಿಲ್ ಗೇಟ್ಸ್ ಮತ್ತು ಮೈಕ್ರೋಸಾಫ್ಟ್ ಕಂಪನಿಯ ಸಂಪೂರ್ಣ ಇತಿಹಾಸ. ಒಂದು ಸಾವಿರ ಒಂಬೈನೂರ ಐವತ್ತೈದರ ಅಕ್ಟೋಬರ್ ಇಪ್ಪತ್ತೆಂಟರಂದು ಬಿಲ್ ಗೇಟ್ಸ್ ವಾಷಿಂಗ್ಟನ್ ರಾಜ್ಯದ ಸಿಯಾಟಲ್ನಲ್ಲಿ ಜನಿಸಿದರು. ಅವರ ತಂದೆ ವಕೀಲ ಮತ್ತು ತಾಯಿ ಬ್ಯಾಂಕ್ ಮಂಡಳಿಯ ಸದಸ್ಯೆಯಾಗಿದ್ದರು. ಗೇಟ್ಸ್ ಬಾಲ್ಯದಲ್ಲಿಯೇ ಗಣಿತ ಮತ್ತು ಲಾಜಿಕ್ನಲ್ಲಿ ತೀವ್ರ ಆಸಕ್ತಿ ಹೊಂದಿದ್ದರು. ಹದಿಮೂರನೇ ವಯಸ್ಸಿನಲ್ಲಿ ಲೇಕ್ಸೈಡ್ ಪ್ರೈವೇಟ್ ಶಾಲೆಯಲ್ಲಿ ಓದುತ್ತಿದ್ದಾಗ ಮೊದಲ ಕಂಪ್ಯೂಟರ್ ಪ್ರೋಗ್ರಾಂ ಬರೆಯಲು ಪ್ರಾರಂಭಿಸಿದರು. ಲೇಕ್ಸೈಡ್ ಶಾಲೆಯಲ್ಲಿ ಓದುತ್ತಿದ್ದಾಗಲೇ ಗೇಟ್ಸ್ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ನಲ್ಲಿ ಅಪಾರ ಆಸಕ್ತಿ ತೋರಿಸಿದರು. ಅವರ ಪ್ರತಿಭೆಯನ್ನು ಗುರುತಿಸಿದ ಶಾಲೆಯ ಆಡಳಿತ ಮಂಡಳಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಬಳಸಲು ಅವಕಾಶ ಕಲ್ಪಿಸಿತು. ಇದೇ ಸಮಯದಲ್ಲಿ ಗೇಟ್ಸ್ ಮತ್ತು ಅವರ ಸ್ನೇಹಿತರು ಐಬಿಎಂ ಮತ್ತು ಡಿಸಿ ಕಂಪ್ಯೂಟರ್ಗಳ ಪ್ರೋಗ್ರಾಮಿಂಗ್ ಕಲಿಯಲು ಪ್ರಾರಂಭಿಸಿದರು. ಒಂದು ಸಾವಿರ ಒಂಬೈನೂರ ಎಪ್ಪತ್ಮೂರರಲ್ಲಿ ಅವರು ಹಾರ್ವರ್ಡ್ ವಿಶ್ವವಿದ್ಯಾಲಯಕ್ಕೆ ಸೇರಿದರು. ಪ್ರಾರಂಭದಲ್ಲಿ ಅವರು ಪ್ರೀ-ಲಾ ಕಾನೂನಿನ ಪೂರ್ವಾಭ್ಯಾಸ ಓದಲು ಸಿದ್ಧಪಡಿಸಿದ್ದರು. ಆದರೆ ಕಂಪ್ಯೂಟರ್ ವಿಜ್ಞಾನ ಮತ್ತು ಪ್ರೋಗ್ರಾಮಿಂಗ್ ಮೇಲಿನ ಪ್ರೀತಿಯಿಂದ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡರು. ಹಾರ್ವರ್ಡ್ನಲ್ಲಿ ಅವರು ತಮ್ಮ ಸಾಮರ್ಥ್ಯವನ್ನು ಮತ್ತಷ್ಟು ಶಕ್ತಿಮತ್ತಗೊಳಿಸಿದರು ಮತ್ತು ಗಣಿತ ಮತ್ತು ಲಾಜಿಕ್ನಲ್ಲಿ ನೈಪುಣ್ಯತೆ ತಲುಪಿದರು. ಆದರೆ ಹಾರ್ವರ್ಡ್ನಲ್ಲಿ ಹೆಚ್ಚಿನ ಸಮಯವನ್ನು ವ್ಯಯಿಸದೆ ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರು ತಮ್ಮ ಬಾಲ್ಯದ ಸ್ನೇಹಿತ ಪಾಲ್ ಅಲೆನ್ ಜೊತೆ ಮೈಕ್ರೋಸಾಫ್ಟ್ ಕಂಪನಿಯನ್ನು ಸ್ಥಾಪಿಸಲು ಕಾಲೇಜನ್ನು ಬಿಟ್ಟರು. ಬೇಸಿಕ್ ಪ್ರೋಗ್ರಾಮಿಂಗ್ ಭಾಷೆಯನ್ನು ಅಭಿವೃದ್ಧಿಪಡಿಸಿ ಎಂಐಟಿಎಸ್ ಕಂಪನಿಗೆ ಮಾರಾಟ ಮಾಡಿದರು. ಇದರಿಂದ ಅವರ ತಂತ್ರಜ್ಞಾನ ಪ್ರಪಂಚಕ್ಕೆ ಪ್ರವೇಶ ಪಡೆಯಿತು. ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ಐಬಿಎಂ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡು ಎಂಎಸ್ ಡಾಸ್ ಅನ್ನು ಒದಗಿಸಿದರು. ಆದರೆ ಗೇಟ್ಸ್ ಚಾತುರ್ಯದಿಂದ ಸಾಫ್ಟ್ವೇರ್ ಹಕ್ಕುಗಳನ್ನು ಮೈಕ್ರೋಸಾಫ್ಟ್ನಲ್ಲಿಯೇ ಇಟ್ಟುಕೊಂಡರು. ಇದರಿಂದ ಅವರ ವ್ಯವಹಾರ ಆರ್ಥಿಕವಾಗಿ ಪ್ರಬಲವಾಯಿತು. ಒಂದು ಸಾವಿರ ಒಂಬೈನೂರ ಎಂಬತ್ತೈದರಲ್ಲಿ ವಿಂಡೋಸ್ ಒಂದು ಪಾಯಿಂಟ್ ಶೂನ್ಯ ಬಿಡುಗಡೆಯಾಯಿತು. ಇದು ಗ್ರಾಫಿಕಲ್ ಇಂಟರ್ಫೇಸ್ ಅನ್ನು ಪರಿಚಯಿಸಿ ಕಂಪ್ಯೂಟರ್ ಬಳಕೆಯನ್ನು ಸುಲಭಗೊಳಿಸಿತು. ಒಂದು ಸಾವಿರ ಒಂಬೈನೂರ ತೊಂಬತ್ತೈದರಲ್ಲಿ ವಿಂಡೋಸ್ ತೊಂಬತ್ತೈದು ಅನ್ನು ಬಿಡುಗಡೆ ಮಾಡಲಾಯಿತು. ಸ್ಟಾರ್ಟ್ ಮೆನು ಮತ್ತು ಬಳಕೆದಾರ ಸ್ನೇಹಿ ಜಿಯುಐ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ತಂದಿತು. ಇದು ಮೈಕ್ರೋಸಾಫ್ಟ್ ಅನ್ನು ತಂತ್ರಜ್ಞಾನ ದಿಗ್ಗಜವಾಗಿ ಪರಿವರ್ತಿಸಿತು. ಎರಡು ಸಾವಿರರಲ್ಲಿ ಮೈಕ್ರೋಸಾಫ್ಟ್ ವಿರುದ್ಧ ಮೋನೋಪೊಲಿ ಪ್ರಕರಣ ದಾಖಲಿಸಲಾಯಿತು. ಗೇಟ್ಸ್ ಮತ್ತು ಕಂಪನಿಯು ಕಾನೂನು ಹೋರಾಟ ಎದುರಿಸಬೇಕಾಯಿತು. ಆದರೆ ಇದರಿಂದ ಅವರ ಬೆಳವಣಿಗೆ ನಿಧಾನಗೊಳ್ಳಲಿಲ್ಲ. ಎರಡು ಸಾವಿರ ಒಂದರಲ್ಲಿ ವಿಂಡೋಸ್ ಎಕ್ಸ್ಪಿ ಬಿಡುಗಡೆಯಿತು. ಇದು ಇತಿಹಾಸದಲ್ಲಿ ಅತ್ಯಂತ ಜನಪ್ರಿಯ ಆಪರೇಟಿಂಗ್ ಸಿಸ್ಟಮ್ ಆಗಿ ಪ್ರಖ್ಯಾತಿ ಗಳಿಸಿತು. ಇದೇ ವರ್ಷ ಎಕ್ಸ್ಬಾಕ್ಸ್ ಲಾಂಚ್ ಮಾಡಲಾಯಿತು. ಇದರಿಂದ ಮೈಕ್ರೋಸಾಫ್ಟ್ ಗೇಮಿಂಗ್ ಉದ್ಯಮದಲ್ಲಿ ಪ್ರವೇಶಿಸಿತು. ಎರಡು ಸಾವಿರ ಎಂಟರಲ್ಲಿ ಬಿಲ್ ಗೇಟ್ಸ್ ಮೈಕ್ರೋಸಾಫ್ಟ್ನ ದಿನನಿತ್ಯದ ಕಾರ್ಯಾಚರಣೆಗಳಿಂದ ಹಿಂದೆ ಸರಿದು ಬಿಲ್ ಮೆಲಿಂಡಾ ಗೇಟ್ಸ್ ಫೌಂಡೇಶನ್ ಮೂಲಕ ಮಾನವೀಯ ಸೇವೆಗೆ ಮುನ್ನುಗ್ಗಿದರು. ಎರಡು ಸಾವಿರ ಹದಿನಾಲ್ಕರಲ್ಲಿ ಸತ್ಯ ನಡೆಲಾ ಮೈಕ್ರೋಸಾಫ್ಟ್ನ ಸಿಇಒ ಆದರು. ಅವರು ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು ಎಐ ಕ್ಷೇತ್ರದಲ್ಲಿ ಮೈಕ್ರೋಸಾಫ್ಟ್ ಅನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ದರು.
ಎರಡು ಸಾವಿರ ಹದಿನಾರರಲ್ಲಿ ಲಿಂಕ್ಡ್ಇನ್ ಅನ್ನು ಇಪ್ಪತ್ತಾರು ಬಿಲಿಯನ್ ಡಾಲರ್ಗೆ ಖರೀದಿಸಲಾಯಿತು. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಎಐ ಮತ್ತು ಓಪನ್ ಎಐಯೊಂದಿಗೆ ಪಾಲುದಾರಿಕೆ ಮಾಡಲಾಯಿತು. ಇದರಿಂದ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೊಸ ಮುಂದಾಗಿಯಾಯಿತು. ಈಗ ನಮ್ಮ ಗಮನವನ್ನು ಮೈಕ್ರೋಸಾಫ್ಟ್ನ ಆರ್ಥಿಕ ಸಾಮರ್ಥ್ಯ ಮತ್ತು ಭವಿಷ್ಯದ ಹೂಡಿಕೆಗಳ ಕಡೆಗೆ ಹರಿಸುತ್ತೇವೆ. ಮೈಕ್ರೋಸಾಫ್ಟ್ ಇಂದು ಪ್ರಪಂಚದ ಅತ್ಯಂತ ಶಕ್ತಿಯುತ ತಂತ್ರಜ್ಞಾನ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರ ವೇಳೆಗೆ ಸಂಸ್ಥೆಯ ಮಾರುಕಟ್ಟೆ ಮೌಲ್ಯವು ಸುಮಾರು ಇನ್ನೂರ ಮೂವತ್ತೊಂಬತ್ತು ಲಕ್ಷ ಕೋಟಿ ರೂಪಾಯಿಗೆ ತಲುಪಿದೆ. ಈ ಅಚ್ಚರಿ ಮೂಡಿಸುವ ಬೆಳವಣಿಗೆಯ ಹಿಂದೆ ಭಾರೀ ಹೂಡಿಕೆಗಳ ಪಾತ್ರ ಇದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಮೈಕ್ರೋಸಾಫ್ಟ್ ತನ್ನ ಆರು ಹಂಡ್ರೆಡ್ ಅರವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹೂಡಿಕೆಯನ್ನು ಕೃತಕ ಬುದ್ಧಿಮತ್ತೆ ಕೇಂದ್ರಗಳ ನಿರ್ಮಾಣಕ್ಕೆ ಮೀಸಲಿಟ್ಟಿದೆ. ಇದು ನಾವೀನ್ಯ ತಂತ್ರಜ್ಞಾನ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಗತಿ ತರುತ್ತದೆ. ಭಾರತದಲ್ಲಿ ಇಪ್ಪತ್ನಾಲ್ಕು ಸಾವಿರ ನಾನ್ನೂರ ಮೂವತ್ತು ಕೋಟಿ ರೂಪಾಯಿ ಹೂಡಿಕೆ ಮಾಡಲಾಗುತ್ತಿದೆ. ಇದು ಕ್ಲೌಡ್ ಸೇವೆಗಳು ಮತ್ತು ಕೃತಕ ಬುದ್ಧಿಮತ್ತೆ ವೃದ್ಧಿಸಲು ಸಹಾಯ ಮಾಡಲಿದೆ. ಈ ಹೂಡಿಕೆಗಳು ಭಾರತದ ತಂತ್ರಜ್ಞಾನ ಕ್ಷೇತ್ರವನ್ನು ಬೆಳೆಸಲು ಪ್ರಮುಖ ಪಾತ್ರ ವಹಿಸಲಿವೆ. ಇದರ ಜೊತೆಗೆ ಬ್ಲ್ಯಾಕ್ರಾಕ್, ಎನ್ವಿಡಿಯಾ ಮತ್ತು ಎಕ್ಸ್ಐ ಸಂಸ್ಥೆಗಳೊಂದಿಗೆ ಮೈಕ್ರೋಸಾಫ್ಟ್ ಇಪ್ಪತ್ನಾಲ್ಕು ಸಾವಿರ ಎಂಟುನೂರು ಐವತ್ತು ಕೋಟಿ ರೂಪಾಯಿಯ ಹೂಡಿಕೆಗೆ ಮುಂದಾಗಿದೆ. ಈ ಯೋಜನೆ ಭವಿಷ್ಯದ ತಂತ್ರಜ್ಞಾನ ಕೇಂದ್ರಗಳ ನಿರ್ಮಾಣಕ್ಕೆ ಮತ್ತು ವಿದ್ಯುತ್ ಸಂಪತ್ತು ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ಬಿಲ್ ಗೇಟ್ಸ್ ಕೇವಲ ಉದ್ಯಮಿ ಮಾತ್ರವಲ್ಲ, ಪ್ರಪಂಚದ ತಂತ್ರಜ್ಞಾನ ಕ್ರಾಂತಿಯನ್ನು ಮುನ್ನಡೆಸಿದ ಮಹಾನ್ ವ್ಯಕ್ತಿ. ಆದರೆ ಇದಲ್ಲದೆ ಕೃಷಿ ಕ್ಷೇತ್ರದ ಮೇಲೆಯೂ ಅವರ ಅಪಾರ ಆಸಕ್ತಿ ಇದೆ. ಬಿಲ್ ಮೆಲಿಂಡಾ ಗೇಟ್ಸ್ ಫೌಂಡೇಶನ್ ಮೂಲಕ ಅವರು ಜಾಗತಿಕ ಕೃಷಿ ಅಭಿವೃದ್ಧಿಗೆ ಅಪಾರ ಮೊತ್ತ ಹೂಡಿಕೆ ಮಾಡಿದ್ದಾರೆ. ಅವರ ಲಕ್ಷ್ಯ ಸಸ್ಯ ಸಂಶೋಧನೆ, ನವೀನ ಕೃಷಿ ತಂತ್ರಜ್ಞಾನ ಮತ್ತು ಕಡಿಮೆ ಆದಾಯದ ರೈತರ ಅಭಿವೃದ್ಧಿ. ಅವರು ಉತ್ತಮ ಬೀಜ ತಂತ್ರಜ್ಞಾನ, ಸುಧಾರಿತ ನೀರಾವರಿ ಮತ್ತು ಇಂಧನದ ಬಳಕೆಯನ್ನು ಕಡಿಮೆ ಮಾಡುವ ತಂತ್ರಗಳು ರೈತರಿಗೆ ಲಭ್ಯವಾಗಬೇಕು ಎಂಬ ಧೋರಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬಿಲ್ ಗೇಟ್ಸ್ ಕೃಷಿಯ ಭವಿಷ್ಯವನ್ನು ನಾನು ಕೃಷಿ, ಪ್ರಿಸಿಷನ್ ಅಗ್ರಿಕಲ್ಚರ್ ಎಂಬ ತಂತ್ರಜ್ಞಾನದಲ್ಲಿ ನೋಡುತ್ತಿದ್ದಾರೆ. ಡೇಟಾ ವೈಜ್ಞಾನಿಕ ವಿಧಾನಗಳಿಂದ ಮಣ್ಣಿನ ಆರೋಗ್ಯ ವಿಶ್ಲೇಷಣೆ, ಸಸ್ಯಗಳ ಬೆಳವಣಿಗೆಯ ಗಮನ ಮತ್ತು ನೀರಿನ ಸಮರ್ಪಕ ಬಳಕೆಯನ್ನು ಉತ್ತೇಜಿಸುತ್ತಿದ್ದಾರೆ. ಬಿಲ್ ಗೇಟ್ಸ್ ಅವರು ಅಮೆರಿಕಾದ ಹದಿನೆಂಟು ರಾಜ್ಯಗಳಲ್ಲಿ ಸುಮಾರು ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರ ಎಕರೆ ಕೃಷಿ ಭೂಮಿ ಹೊಂದಿದ್ದಾರೆ. ಇದರಿಂದ ಅವರು ದೇಶದ ಅತಿದೊಡ್ಡ ಖಾಸಗಿ ಕೃಷಿ ಭೂಮಿ ಮಾಲೀಕರಲ್ಲಿ ಒಬ್ಬರಾಗಿದ್ದಾರೆ. ಈ ಭೂಮಿಯನ್ನು ಅವರು ವಿವಿಧ ಹಂತಗಳಲ್ಲಿ ಖರೀದಿಸಿದ್ದು, ಎರಡು ಸಾವಿರ ಹದಿನೆಂಟರಲ್ಲಿ ವಾಷಿಂಗ್ಟನ್ ರಾಜ್ಯದ ಹಾರ್ಸ್ ಹೆವೆನ್ ಹಿಲ್ಸ್ ಪ್ರದೇಶದಲ್ಲಿರುವ ಹದಿನಾಲ್ಕು ಸಾವಿರ ಐನೂರ ಎಕರೆ ಒಂದು ನೂರು ಸರ್ಕಲ್ಸ್ ಫಾರ್ಮ್ ಕೂಡ ಸೇರಿದೆ. ಗೇಟ್ಸ್ ಅವರ ಈ ಹೂಡಿಕೆಗೆ ಕೃಷಿ ಕ್ಷೇತ್ರದಲ್ಲಿ ನಾವೀನ್ಯತೆ ಮತ್ತು ಉತ್ಪಾದಕತೆ ಹೆಚ್ಚಿಸುವ ಉದ್ದೇಶವಿದೆ. ಇದುವರೆಗೂ ತಂತ್ರಜ್ಞಾನ, ಕನಸು, ನಿಷ್ಠೆ ಮತ್ತು ಕೃಷಿ ಅಭಿವೃದ್ಧಿಯ ಒಂದು ಅದ್ಭುತ ಸಂಗ್ರಹ. ಇದು ಬಿಲ್ ಗೇಟ್ಸ್ ಮತ್ತು ಮೈಕ್ರೋಸಾಫ್ಟ್ನ ಅನುಷ್ಠಾನಗಾಥೆ. ಈ ರೀತಿಯ ಇನ್ನಷ್ಟು ಅದ್ಭುತ ಕಥೆಗಳು ಮತ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.